ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸಮಸ್ತ ವೀಕ್ಷಕರಿಗೂ ಮತ್ತು ಸಮಸ್ತ ಕನ್ನಡ ಜನತೆಗೂ ಶ್ರೀ ಯುಗಾದಿ ಶ್ರೀ ವಿಶ್ವಾವಸುನಾಮ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಹೇಳುತ್ತಾ, ತಮಗೂ ತಮ್ಮ ಕುಟುಂಬದವರೆಗೂ ಸರ್ವದ ಶತದ ಶುಭವಾಗಲಿ. ಎಲ್ಲ ವಿಷಯಗಳು, ಹೊಸ ಕನಸುಗಳು, ಹೊಸ ಯೋಜನೆಗಳು, ಹೊಸ ಪ್ರಯತ್ನಗಳು ಸಫಲೀಕೃತವಾಗಲಿ ಈ ವರ್ಷದಲ್ಲಿ ಅಂತ ಆ ಪ್ರಾರ್ಥಿಸುತ್ತಾ, ಈ ದಿನದಲ್ಲಿ ಈ ದ್ವಾದಶ ರಾಶಿಗಳಲ್ಲಿರುವಂತಹ ನಕ್ಷತ್ರಗಳು ಮತ್ತು ಆ ನಕ್ಷತ್ರದಲ್ಲಿ ಜನಿಸಿರುವಂತಹ ಜಾತಕರಿಗೆ ಶ್ರೀ ವಿಶ್ವಾವಸುನಾಮ ವರ್ಷದಲ್ಲಿ ಯಾವ ಯೋಗ ಇದೆ, ಯಾವ ಶುಭ ಫಲಗಳು ನಡೀತಾ ಇದೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು, ಯಾವ ಪರಿಹಾರಗಳನ್ನು ಮಾಡಿದರೆ ನಕ್ಷತ್ರ ಜಾತಕರು ಅದ್ಭುತವಾದಂತಹ ಯಶಸ್ಸನ್ನು ತಮ್ಮ ಜೀವನದಲ್ಲಿ ಕಾಣಬಹುದು ಈ ವರ್ಷ, ಅದೇ ಶ್ರೀ ವರ್ಷ ವಿಶ್ವಾವಸುನಾಮ ವರ್ಷದಲ್ಲಿ ಅಂತ ಹೇಳುತ್ತಾ, ಮುಖ್ಯವಾಗಿ ಈ ದಿನ ಈ ದ್ವಾದಶ ರಾಶಿಗಳಲ್ಲಿ ಮೊದಲನೇ ರಾಶಿಯಾಗಿರುವಂತಹ ಮೇಷರಾಶಿಯಲ್ಲಿ ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಪ್ರಥಮ ನಕ್ಷತ್ರವಾಗಿರುವಂತಹ ashwini ನಕ್ಷತ್ರದಲ್ಲಿ ಜನಿಸಿರುವಂತಹ ಜಾತಕರಿಗೆ ಶ್ರೀ ವಿಶ್ವಾವಸುನಾಮ ವರ್ಷದಲ್ಲಿ ಯಾವ ರೀತಿ ಅದ್ಭುತವಾದಂತಹ ಫಲಗಳು ಇದೆ ಮತ್ತು ಯಾವ ವಿಷಯಗಳಲ್ಲಿ ಪರಿಹಾರಗಳು ಮಾಡಬೇಕು ಅನ್ನುವಂತಹ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಈ ವಿಡಿಯೋ ಮುಖಾಂತರ ತಿಳಿಸೋದಕ್ಕೆ ಸಂತೋಷ ಪಡ್ತಾ ಇದ್ದೀನಿ. ashwini ನಕ್ಷತ್ರಕ್ಕೆ ಅಧಿಪತಿ ಕೇತು ಆಗಿರುತ್ತಾನೆ. ಈ ಕೇತು ಅಧಿಪತಿ ಆಗಿರುವಂತಹ ಈ ashwini ನಕ್ಷತ್ರಕ್ಕೆ ರಾಶ್ಯಾಧಿಪತಿ ಮಂಗಳ ಆಗಿರುತ್ತಾರೆ. ಕುಜ ಅಧಿಪತಿ ಆಗಿರುವಂತಹ ರಾಶ್ಯಾಧಿಪತಿ ಆಗಿರುವಂತಹ ಕೇತು ನಕ್ಷತ್ರಾಧಿಪತಿ ಆಗಿರುವಂತಹ ashwini ನಕ್ಷತ್ರದವರಿಗೆ ಈ ವರ್ಷ ಮಾರ್ಚ್ ಇಪ್ಪತ್ತೊಂಬತ್ತರಂದು ಶನಿ ಬದಲಾವಣೆ ಕಾರಣದಿಂದ ಇವರಿಗೆ ಸಾಡೆ ಸಾತಿನ ಹಂತ ಆರಂಭವಾಗ್ತಾ ಇದೆ. ತುಂಬ ಜನ ಸಾಡೆ ಸಾತಿ ಸಮಸ್ಯೆ ಬರ್ತಾ ಇದೆ, ಯಾವ ರೀತಿ ಫಲಗಳಿರುತ್ತೆ, ಏನಾದರೂ ಸಮಸ್ಯೆಗಳಿರುತ್ತಾ, ಆತಂಕಗಳಿರುತ್ತಾ ಅಂತ ತುಂಬ ಆತ್ರದಿಂದ, ಭಯದಿಂದ, ಕಾತುರದಿಂದ ಆತಂಕವನ್ನು ಬೀಳ್ತಾ ಇದ್ದಾರೆ. ಮುಖ್ಯವಾಗಿ ashwini ನಕ್ಷತ್ರದವರಿಗೆ ಯಾವ ರೀತಿಯಲ್ಲಿ ಈ ಸಾಡೆ ಸಾತಿನ ಪ್ರಭಾವವಾಗಿರಲಿ, ಮುಖ್ಯವಾಗಿ ಇತರ ಗ್ರಹಗಳ ಪ್ರಭಾವವಾಗಿರಲಿ ಇರುತ್ತೆ ಅನ್ನುವುದನ್ನು ತಿಳ್ಕೊಳ್ಳೋಣ. ಮುಖ್ಯವಾಗಿ ಮಾರ್ಚ್ ಇಪ್ಪತ್ತೆಂಟರಂದು ಷಷ್ಠಗ್ರಹ ಕೂಟ ನಿರ್ಮಾಣವಾಗ್ತಾ ಇದೆ ಮೀನರಾಶಿಯಲ್ಲಿ. ಅಂದರೆ ಆರು ಪ್ರಧಾನ ಗ್ರಹಗಳು ಮೀನರಾಶಿಯಲ್ಲಿ ಸಂಯೋಗ ಆಗುವುದರಿಂದ ಒಂದು ಗ್ರಹಕೂಟ ನಿರ್ಮಾಣವಾಗ್ತಾ ಇದೆ.
ಅದರಲ್ಲಿ ರವಿ, ಚಂದ್ರ, ಶನಿ, ರಾಹು, ಬುಧ, ಶುಕ್ರ ಇತ್ಯಾದಿ ಗ್ರಹಗಳು ಗ್ರಹಕೂಟವನ್ನು ನಿರ್ಮಾಣ ಮಾಡಿ ಒಂದು ಎರಡು ಮೂರು ತಿಂಗಳ ಕಾಲ ದ್ವಾದಶ ರಾಶಿಗಳ ಮೇಲೆ ಸಾಕಷ್ಟು ಪ್ರಭಾವವನ್ನು ಬೀಳಿಸುತ್ತೆ. ಅದೇ ಪ್ರಭಾವವು ashwini ನಕ್ಷತ್ರದ ಮೇಲೆಯೂ ಇರುತ್ತದೆ. ಅದು ಮೇಷರಾಶಿಯಲ್ಲಿ ಯಾವ ಭಾವದಲ್ಲಿ ಆಗ್ತಾ ಇದೆ? ಹನ್ನೆರಡನೇ ಮನೆಯಲ್ಲಿ. ಹನ್ನೆರಡನೇ ಮನೆ ವ್ಯಯಭಾವವಾಗಿರುತ್ತೆ. ಆದ್ದರಿಂದ ಯಾವ ರೀತಿ ಈ ashwini ನಕ್ಷತ್ರದವರು ಮುಖ್ಯವಾಗಿ ಈ ಎರಡರಿಂದ ಮೂರು ತಿಂಗಳ ಕಾಲ ಈ ಸ್ವಲ್ಪ ದೂರ ಪ್ರಯಾಣಗಳು ಏನಾದರೂ ಇದ್ದರೆ ದಯವಿಟ್ಟು ನೀವು ಅದನ್ನು ಪೋಸ್ಟ್ಪೋನ್ ಮಾಡಿಕೊಳ್ಳೋದು ಉತ್ತಮ. ದೂರ ಪ್ರಯಾಣಗಳು ಮಾಡುವಂತಹ ಸಂದರ್ಭಗಳಲ್ಲಿ ಮುಖ್ಯವಾಗಿ ಈ ಕೆಟ್ಟ ದುರ ಅಭ್ಯಾಸಗಳು, ಕೆಟ್ಟ ಚಟುವಟಿಕೆಗಳು, ಅದು ಡ್ರಿಂಕಿಂಗ್ ಆಗಿರ್ಬೋದು, ಸ್ಮೋಕಿಂಗ್, ಬೇರೆ ಏನಾದರೂ ಕೆಟ್ಟ ಮಾದಕ ದ್ರವ್ಯಗಳನ್ನು ಉಪಯೋಗ ಮಾಡೋದು, ಈ ರೀತಿ ವಿಷಯಗಳಿಗೆ ತುಂಬ ದೂರವಾಗಿರಬೇಕಾಗಿರುತ್ತೆ ಈ ಹಂತದಲ್ಲಿ. ಮತ್ತೊಂದು, ಈ ಜೂಜು ಇತ್ಯಾದಿ ಆನ್ಲೈನಲ್ಲಿ ಈ ರಮ್ಮಿ ಅಂತ ಹೇಳಿಬಿಟ್ಟು, ಮುಖ್ಯವಾಗಿ ಬೆಟ್ಟಿಂಗ್ಗಳಂತ ಹೇಳಿಬಿಟ್ಟು ಸ್ಕ್ಯಾಮ್ಗಳ ಮುಖಾಂತರ, ಸ್ಕೀಮ್ಗಳ ಮುಖಾಂತರ ಜಾಸ್ತಿ ಹಣ ಬರುತ್ತೆ, ಒಂದೇ ದಿನಕ್ಕೆ ಕೋಟ್ಯಾಧಿಪತಿ ಆಗ್ಬೋದು, ಲಕ್ಷಾಧಿಕಾರಿ ಆಗ್ಬೋದು ಅನ್ನುವಂತಹ ಒಂದು ದುರಾಶೆ, ಈ ರೀತಿ ವ್ಯಸನಗಳಿಗೆ ಆಕರ್ಷಿತರಾಗುವಂತಹ ಸಾಧ್ಯತೆಯು ಇರುತ್ತದೆ. ಅನಾವಶ್ಯಕವಾದಂತಹ ಖರ್ಚುಗಳು, ಅವಶ್ಯಕತೆಯೇ ಇರಲ್ಲ, ಅನಾವಶ್ಯಕವಾದಂತಹ ಖರ್ಚುಗಳು ಮಾಡುವಂತಹ ಬ ಈ ಸಂಭವ ಈ ಅವಧಿಯಲ್ಲಿ ನಡೆಯಬಹುದು. ಮುಖ್ಯವಾಗಿ ashwini ನಕ್ಷತ್ರ ಜಾತಕರೇ, ಹೂಡಿಕೆಗಳು ಮಾಡುವಂತಹ ಸಂದರ್ಭಗಳಲ್ಲಿ, ಇನ್ವೆಸ್ಟ್ಮೆಂಟ್ ಮಾಡುವಂತಹ ಸಂದರ್ಭಗಳು ಯಾವುದು ಈ ಮೂರು ತಿಂಗಳ ಕಾಲ ದಯವಿಟ್ಟು ಈ ವ್ಯವಹಾರಗಳನ್ನು ಕೈ ಹಿಡಬೇಡಿ ಅಂತ ಹೇಳುತ್ತಾ, ಮುಖ್ಯವಾಗಿ ಆದಿಯಲ್ಲಿ ಅಂದರೆ ಏಪ್ರಿಲ್ ತಿಂಗಳಿಂದ ಮೂರು ತಿಂಗಳ ಹತ್ತು ದಿನಗಳು, ಅಂದರೆ ಸುಮಾರು ಒಂದು ನೂರು ದಿನಗಳ ಕಾಲ ದೈಹಿಕವಾಗಿ ಈ ಸಾಡೆ ಸಾತಿನ ಪ್ರಭಾವ, ಷಷ್ಠಗ್ರಹದ ಪ್ರಭಾವದಿಂದ ashwini ನಕ್ಷತ್ರದವರಿಗೆ ಕೆಲವಷ್ಟು ದೈಹಿಕ ಚಿಂತೆಗಳು ಇರುತ್ತೆ. ಈ ದೇಹಕ್ಕೆ, ಶರೀರಕ್ಕೆ ಸಂಬಂಧಪಟ್ಟಿರುವಂತಹ ಸ್ವಲ್ಪ ಅನಾರೋಗ್ಯ ಸಮಸ್ಯೆಗಳು ಕಾಣಿಸ್ಕೋಬಹುದು. ಈ ಸಾಡೆ ಸಾತಿನ ಶನಿ ಆರಂಭದಲ್ಲಿ ಜಾತಕರ, ashwini ನಕ್ಷತ್ರ ಜಾತಕರ ಮುಖದ ಮೇಲೆ ತೋರಿಸುತ್ತೆ. ಮುಖದ ಮೇಲೆ ಬೊಂಗು ಬರೋದು, ಮಚ್ಚೆಗಳು ಬರೋದು, ಮೂಗಿನ ಮೇಲೆ ಯಾವುದೋ ಒಂಥರ ಈ ಶನಿ ಪ್ರಭಾವ ಯಾವ ರೀತಿ ಸ್ಟಾರ್ಟ್ ಆಗಿದೆ ಅನ್ನೋದಕ್ಕೆ ಈ ಮುಖದ ಮೇಲೆ ಆ ಕಡೆ ಈ ಕಡೆ ಸ್ವಲ್ಪ ಮಚ್ಚೆಗಳ ಥರ ಈ ಬರೋದು, ಮೂಗಿನ ಮೇಲೆ ಬರೋದು, ಈ ರೀತಿ ಮುಖದ ಮೇಲೆ ಶನಿ ಪ್ರಭಾವ ಇರುತ್ತದೆ ಆದಿಯಲ್ಲಿ.
ಆದ್ದರಿಂದ ಸ್ವಲ್ಪ ಆರೋಗ್ಯ ಕಡೆಗೆ ಗಮನ ಇರಬೇಕಾಗಿರುತ್ತೆ. ಅನಾರೋಗ್ಯ ಸಮಸ್ಯೆಗಳು ಕಾಡುವುದಕ್ಕೆ, ಅನಾವಶ್ಯಕವಾದಂತಹ ವಿಷಯಗಳಿಗೆ ಖರ್ಚು ಮಾಡಲು, ಅನಾವಶ್ಯಕವಾದಂತಹ ಈ ದುಶ್ಚಟಗಳ ಕಡೆಗೆ ಆಕರ್ಷಿತವಾಗುವುದು, ಏದೋ ಮನಸ್ಸಲ್ಲಿ ಏನೋ ಒಂಥರ ಒಂದು ಬಾಧೆ, ಒಂದು ಮಾನಸಿಕವಾಗಿರುವಂತಹ ಒಂದು ಚಿಂತೆ, ಆತಂಕ ಕಾಡ್ತಾ ಇರುತ್ತೆ. ಈ ನೂರು ದಿನಗಳ ಕಾಲ ಮಾತ್ರ ತುಂಬ ಅಪ್ರಮತ್ತರಾಗಿ ಈ ಶನಿ ಮಹಾತ್ಮನಿಗೆ ನೀವು ಪರಿಹಾರ ಮಾಡಿಸುತ್ತಾ ಇರಬೇಕು. ಅನಾವಶ್ಯಕವಾಗಿ ಜಗಳಗಳಾಗುವುದು, ಸಂಗಾತಿಯೊಡನೆ ಜಗಳಗಳಾಗಬಹುದು, ಈ ರೀತಿ ಇರುವಂತಹ ಸಮಸ್ಯೆಗಳು ಸ್ವಲ್ಪ ಕಾಡ್ತಾ ಇರುತ್ತೆ ಈ ಮೂ ನೂರು ದಿನಗಳ ಕಾಲ. ಈ ನೂರು ದಿನಗಳ ಕಾಲ ಪ್ರತಿ ಪ್ರತಿ ಶನಿವಾರವೂ ತಪ್ಪದೇ ನೀವು ನವಗ್ರಹ ಪ್ರದಕ್ಷಿಣೆ ಮಾಡುವುದು, ಶನಿ ಮಹಾತ್ಮನಿಗೆ ತೈಲಾಭಿಷೇಕ ಮಾಡಿಸುವುದು, ಶನಿ ಮಹಾತ್ಮನಿಗೆ ಎಳ್ಳಿನ ಎಣ್ಣೆಯಿಂದ ದೀಪ ಮಾಡುವುದು, ಈ ಕಪ್ ಶನಿವಾರದಂದು ಕಪ್ಪು ವಸ್ತ್ರಗಳನ್ನು ದಾನ ಮಾಡುವುದರಿಂದ ಈ ರೀತಿ ಈ ಸಾಡೆ ಸಾತಿನ ಸಮಸ್ಯೆಗಳು, ಆತಂಕಗಳು ಸ್ವಲ್ಪ ಕಮ್ಮಿಯಾಗುತ್ತೆ. ಇನ್ನು ಜುಲೈ ತಿಂಗಳು ಸ್ಟಾರ್ಟ್ ಆಗುತ್ತೆ. ಜುಲೈಲಿಂದ ಒಂದು ವರ್ಷದ ಕಾಲ ಅಂದರೆ ಜುಲೈ ಎರಡು ಸಾವಿರದ ಇಪ್ಪತ್ತೈದರಿಂದ ಆಗಸ್ಟ್ ಇಪ್ಪತ್ತೈದರ ಇಪ್ಪತ್ತಾರರವರೆಗೆ, ಅಂದರೆ ಒಂದು ವರ್ಷದ ಕಾಲ ashwini ನಕ್ಷತ್ರದಲ್ಲಿ ಅದ್ಭುತವಾದಂತಹ ಕಾಲ ಅಂತಲೇ ಹೇಳ್ಬೋದು. ಮುಖ್ಯವಾಗಿ ಈ ಅದೃಷ್ಟ ಯೋಗ ಒಲಿತು ಬರುತ್ತೆ, ಹಣಕಾಸಿನ ಸಮಸ್ಯೆಗೆ ಕೊರತೆ ಇರಲ್ಲ, ಕೆಲಸ ಕಾರ್ಯಗಳೆಲ್ಲ ಪೂರ್ತಿಯಾಗುತ್ತೆ, ಶುಭ ಕಾರ್ಯಗಳೆಲ್ಲ ನಡೆಯುತ್ತೆ. ಅಂದರೆ ಈ ನೂರು ದಿನಗಳು ಕಳೆದ ತಕ್ಷಣ ನಿಮಗೆ ಒಳ್ಳೆಯ ಕಾಲ ಶುರುವಾಗುತ್ತೆ. ಮತ್ತು ಸಾಡೆ ಸಾತಿ ಇರಲ್ವಾ ನಮಗೆ ಅಂದರೆ ಮತ್ತೆ ಆಗಸ್ಟ್ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತಾರರಿಂದ ಇಪ್ಪತ್ತೇಳುವರೆಗೆ ಮತ್ತೆ ಸಾಡೆ ಸಾತಿನ ಸಮಸ್ಯೆ. ಆಗ ಶನಿ ಬಂದು ಪಾದಗಳ ಮೇಲೆ ತೋರಿಸ್ತಾರೆ. ಶನಿ ಪ್ರಭಾವ ಪಾದಗಳ ಮೇಲೆ ಇರುತ್ತೆ. ಆ ಸಮಯದಲ್ಲಿ ನೀವು ಮುಂಜಾಗ್ರತೆಯಾಗಿರಬೇಕು. ಅದಿನ್ನು ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತಾರು ಆಗಸ್ಟಲ್ಲಿ ಬರುತ್ತೆ, ಅದರ ಬಗ್ಗೆ ಈಗ ಚರ್ಚಿಸೋದು ಬೇಡ. ಈಗ ಜುಲೈ ತಿಂಗಳಿಂದ ನಿಮಗೆ ಅನುಕೂಲವಾಗಿರುವಂತಹ ಸಮಯ ಆಗಿರುತ್ತೆ. ಉದ್ಯೋಗಿಗಳಿಗೆ ಒಳ್ಳೆಯ ಉದ್ಯೋಗ, ಅಧಿಕ ವೇತನ, ಬಂದಿರುವಂತಹ ದುಡ್ಡು ತುಂಬ ಜಾಸ್ತಿ ಮೊತ್ತದಲ್ಲಿ ಹಣಕಾಸು ಬರುತ್ತೆ. ಇನ್ನೊಂದು ವಿಷಯ ಏನಂದರೆ, ಈ ರಾಹು ಇರುವಂತಹ ಕಾರಣದಿಂದ ನಿಮಗೆ ಶಾರ್ಟ್ಕಟ್ ಮುಖಾಂತರ ದುಡ್ಡು ಗಳಿಸುವುದಕ್ಕೆ ಹುಷಾರಾಗಿರಬೇಕು. ಈ ವಿಷಯದಲ್ಲಿ ಸ್ವಲ್ಪ ಹುಷಾರಾಗಿರಬೇಕು. ಶಾರ್ಟ್ಕಟ್ ಮುಖಾಂತರ ಅಂದರೆ ಅಪ್ರಯತ್ನಪೂರ್ವಕವಾಗಿ ಹಣವನ್ನು ಗಳಿಸಲು, ಹಣ ಹರಿಯುತ್ತಾ ಬರೆಯುವುದು, ಈ ರೀತಿ ಹಣದ ಚಿಂತೆ ಏನೂ ಇರಲ್ಲ, ತುಂಬ ಚೆನ್ನಾಗಿರುತ್ತೆ.
ಮುಖ್ಯವಾಗಿ ಈ ಈ ಹಂತದಲ್ಲಿ ಜುಲೈಯಿಂದ ತುಂಬ ಹಣಕಾಸಿನ ವ್ಯವಹಾರಗಳಲ್ಲಾಗಿರಲಿ, ಈ ಹಣಕಾಸಿಗೆ ಸಂಬಂಧಪಟ್ಟಿರುವಂತಹ ಆರ್ಥಿಕ ವಿಷಯದಲ್ಲಾಗಿರಲಿ, ವೃತ್ತಿ ಉದ್ಯೋಗದಲ್ಲಾಗಿರಲಿ, ಕೌಟುಂಬಿಕ ಜೀವನದಲ್ಲಾಗಿರಲಿ ತುಂಬ ಅನುಕೂಲತೆ ಇರುತ್ತೆ, ಯಾವುದೇ ತೊಂದರೆ ಬೇಡ. ಆದರೆ ಮೊದಲ ಹಂಡ್ರೆಡ್ ಡೇಸ್, ಈ ನೂರು ದಿನಗಳು, ಮೂರು ತಿಂಗಳ ಹತ್ತು ದಿನಗಳು ಏನಿದೆಯೋ ಇದರಲ್ಲಿ ನೀವು ತುಂಬ ಪರಿಹಾರಗಳು ಮಾಡುತ್ತಾ ಜಾಗರೂಕರಾಗಬೇಕಾಗಿರುತ್ತೆ. ಇನ್ನು ಜುಲೈಲಿಂದ ಧನಪ್ರಾಪ್ತಿ, ವಸ್ತ್ರಪ್ರಾಪ್ತಿ, ಆಭರಣ ಪ್ರಾಪ್ತಿ, ಈ ರೀತಿ ಸಾಕಷ್ಟು ವಿಷಯಗಳಲ್ಲಿ ನಿಮಗೆ ಅನುಕೂಲವಾಗಿರುತ್ತೆ. ಇನ್ನು ಮೇ ಹದಿನೈದರಿಂದ ಈ ಗುರುಬಲನೂ ಸ್ವಲ್ಪ ಕಮ್ಮಿ ಆಗ್ತಾ ಬರುತ್ತೆ. ಗುರುಬಲ ಇಲ್ದಿರೋ ಕಾರಣದಿಂದ ಸ್ವಲ್ಪ ಅಕ್ರಮವಾಗಿ ಹಣ ಸಂಪಾದನೆ ಮಾಡುವುದು, ಅಕ್ರಮವಾಗಿ ಈ ಕೆಲಸಗಳಿಗೆ ಸ್ವಲ್ಪ ದೃಷ್ಟಿ ಬೀಳುವುದು, ಅಂತಹ ಈ ರಾಹು ಇರೋ ಕಾರಣದಿಂದ ಈ ರೀತಿ ಇರುತ್ತೆ. ಬಟ್ ಹುಷಾರಾಗಿ ನೀವು ವ್ಯವಹಾರಗಳನ್ನು ಮಾಡಬೇಕಾಗಿರುತ್ತೆ. ಈ ಅಕ್ರಮವಾಗಿ, ಈ ಅನಿರೀಕ್ಷಿತವಾಗಿ ಅಥವಾ ಅಪ್ರಯತ್ನದಿಂದ ಬರುವಂತಹ ಹಣವನ್ನು ಒಳ್ಳೆಯ ಕೆಲಸಗಳಿಗೆ ನೀವು ಯೂಟಿಲೈಸ್ ಮಾಡಿ, ಅಲ್ ಅಥವಾ ಅದು ಬಂದಿರುವಂಥ ಹಣವನ್ನು ರೊಟೇಷನ್ ಪೂರ್ವಕ ನೀವು ಮತ್ತೊಂದು ವ್ಯಾಪಾರ ಮತ್ತೊಂದು ವ್ಯಾಪಾರ ಆ ರೀತಿಯೇ ಯೂಟಿಲೈಸ್ ಮಾಡ್ಕೊಳ್ಳಿ. ಇನ್ನೊಂದು ವಿಷಯ, ಈ ಅವಧಿಯಲ್ಲಿ ಸ್ವಲ್ಪ ನಿಮಗೆ ಇಲ್ದಿರೋ ನಿನ್ ನಿಮ್ಮ ಬಗ್ಗೆ ಆರೋಪಣೆಗಳು ಬರುವುದು, ಸುಖ ಸುಮ್ಮನೆ ನಿಮ್ಮ ಮೇಲೆ ಕಂಪ್ಲೈಂಟ್ಸ್ ಬರುವುದು. ಇನ್ನು ಸಪೋರ್ಟ್ ಅಂದರೆ ಆತ್ಮೀಯರ ಸಪೋರ್ಟು, ಫ್ರೆಂಡ್ ಸಪೋರ್ಟು, ಮನೆಯಲ್ಲಿ ಕುಟುಂಬಸ್ಥರ ಸಪೋರ್ಟ್ ಏನೂ ಇರಲ್ಲ. ಒಬ್ಬಂಟಿಯಾಗಿದ್ದೀನಿ, ಈ ರೀತಿ ಒನ್ ಮ್ಯಾನ್ ಆರ್ಮಿ ಥರ ನಿಮ್ಮ ಬ್ಯಾಟಲ್ ಮಾಡಬೇಕಾಗಿರುತ್ತೆ, ಸ್ಟ್ರಗಲ್ ಮಾಡಬೇಕಾಗಿರುತ್ತೆ. ಇಂತಹ ಸಂದರ್ಭಗಳು ನಿಮಗೆ ಈ ಸಾಡೆ ಸಾತಿನ ಅವಧಿಯಲ್ಲಿ ಕಾಣಿಸಬಹುದು. ಸ್ವಲ್ಪ ಅನುಮಾನಗಳು ಜಾಸ್ತಿ ಆಗುತ್ತೆ, ಯಾರನ್ನು ನಂಬಬೇಕು ಯಾರನ್ನು ಬಿಡಬೇಕು ಗೊತ್ತಾಗಲ್ಲ. ಅವಮಾನಗಳು ಸ್ವಲ್ಪ ಕೆಟ್ಟ ವಿಷಯಗಳಿಂದ ಸ್ವಲ್ಪ ಅವಮಾನಗಳಾಗುವುದಕ್ಕೆ ಆಸ್ಕಾರವಿರುತ್ತೆ. ಸೊ ಆದ್ದರಿಂದ ನೀವು ಸಾಕಷ್ಟು ಈ ದುಶ್ಚಟಗಳಿಗೆ ದು ಮತ್ತು ಈ ದುಷ್ಟ ಸಹವಾಸಗಳಿಗೆ, ಕೆಟ್ಟ ಸಹವಾಸಗಳಿಗೆ ದೂರ ಇರೋದು ಉತ್ತಮಾತಿ ಉತ್ತಮ ಅಂತಲೇ ಹೇಳ್ಬೋದು. ಈ ashwini ನಕ್ಷತ್ರದವರು ಕಂಪ್ಲೀಟ್ ದೋಷಗಳು ಪರಿಹಾರ ಆಗಬಹುದು ಅಂದರೆ ಅದು ಸಣ್ಣ ಪ್ರಮಾಣದಲ್ಲಾಗಿರ್ಬೋದು. ಈ ಸ್ವರ್ಣದಾನ ಅಂತ ಹೇಳ್ತಾರೆ. ಯಾವುದಾದ್ರೂ ದೇವರಲ್ಲಿ, ದೇವಸ್ಥಾನಕ್ಕೆ ಅಮ್ಮನವ್ರಿಗೆ ಈ ಸ್ವರ್ಣದಾನ, ಅದು ಮೂಗುತಿ ಆಗಿರ್ಬೋದು, ಚಿಕ್ಕ ಪರಿಣಾಮದಲ್ಲಾಗಿರಲಿ, ಸ್ವಲ್ಪ ಸ್ವರ್ಣವನ್ನು, ಬಂಗಾರವನ್ನು ದಾನ ಮಾಡೋದ್ರಿಂದ ಯಾವುದೇ ರೀತಿ ಈ ಗ್ರಹ ದೋಷವಾಗಿರಲಿ ಮತ್ತೊಂದು ಮಗದೊಂದು ಏನೂ ಇರಲ್ಲ. ಇದು ಚ ಉತ್ತಮವಾಗಿ ಪರಿಹಾರವು ನಿಮಗೆ ಈ ಬರುವಂತಹ ಸಮಸ್ಯೆಗಳಿಂದ, ಆತಂಕಗಳಿಂದ ಹೊರಗಡೆ ಆಗುತ್ತೆ. ಇನ್ನು ಏನಾದರೂ ವಿಷಯಗಳು ಮಾಡಬೇಕು, ಏನಾದರೂ ಒಳ್ಳೆಯ ಪ್ರಯತ್ನಗಳು ಮಾ ಆಗಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ ಮಂಗಳವಾರ ನೀವೇನಾದರೂ ಪ್ರಾರಂಭ ಮಾಡಿದ್ರೆ ನಿಮಗೆ ಅತ್ಯುತ್ತಮವಾಗಿರುತ್ತೆ. ಮತ್ತಷ್ಟು ಶುಭ ಫಲಗಳು ಬೇಕು ಅನ್ನುವಂತಹ ಸಂದರ್ಭದಲ್ಲಿ ಈಗ ದಯವಿಟ್ಟು ನೀವು ಶ್ರೀ ashwini ನಕ್ಷತ್ರದವರು ಸಾಡೆ ಸಾತಿ ಆರಂಭ ಆಗಿದೆ. ಒಂದು ಏಳು ಶನಿವಾರಗಳು ಅಥವಾ ಒಂಬತ್ತು ಶನಿವಾರಗಳು ಶ್ರೀ ವೆಂಕಟೇಶ್ವರ ಸ್ವಾಮಿಯನ್ನು ಭಕ್ತಿಯಿಂದ ಆರಾಧಿಸುತ್ತಾ ತಾವು ಏಕಭುಕ್ತ ವ್ರತವನ್ನು ಮಾಡಬೇಕಾಗಿರುತ್ತೆ. ಅಂದರೆ ದೇವರ ಸ್ಮರಣೆಯಲ್ಲಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ನಿಮ್ಮ ಕೆಲಸ ಕಾರ್ಯಗಳಲ್ಲಿದ್ದು ರಾತ್ರಿ ಹೊತ್ತು ಮಾತ್ರ ಒಂದು ಮಿತಾಹಾರ ತಗೊಂಡು ನೀವು ಆ ದಿನ ಏಕಭುಕ್ತ ವ್ರತವನ್ನು ಕಂಪ್ಲೀಟ್ ಮಾಡಬೇಕಾಗಿರುತ್ತೆ. ಮತ್ತು ಒಮ್ಮೆ ಶ್ರೀ ತಿರುಪತಿ ಶ್ರೀ ವೆಂಕಟೇಶ್ವರ ಸ್ವಾಮಿ ದರ್ಶನ ಮಾಡೋದ್ರಿಂದನೂ ನಿಮಗೆ ಉತ್ತಮವಾದಂತಹ ಫಲಗಳು ashwini ನಕ್ಷತ್ರದವರಿಗೆ ಇರುತ್ತೆ ಅಂತ ಹೇಳುತ್ತಾ, ಇವರಿಗೆ ಶ್ರೀಮನ್ನಾರಾಯಣನ ಆ ಪರಮೇಶ್ವರನ ಆಶೀರ್ವಾದ ಇರಲಿ ಅಂತ ಹೇಳುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.